ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅನ್ಕೊಂಡಿನಿ. ಇವತ್ತು ನಾವು ವಿಶೇಷವಾಗಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಅಂಗವಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು ಮುಧೋಳದೊಳಗೆ. ಅದ್ರೊಳಗೆ ನನ್ನ ಮಗನ ಹೆಸರುನು ಸನ್ಮಾನ, ಗೌರವ ಸನ್ಮಾನಿತರ ಅಂತೇಳಿ ನನ್ನ ಮಗ ನನ್ನ ಮಗನ ಹೆಸರನ್ನು ಹಾಕೊಂಡಿದ್ರು. ಐದು ಜನ ಮುಧೋಳ ತಾಲೂಕಿಗೆ ಐದು ಜನನ ಆಯ್ಕೆ ಮಾಡಿದ್ರು ಅವರು. ಹಂಗಾಗಿ ಅದ್ರೊಳಗೆ ನನ್ನ ಮಗನ ಹೆಸರುನು ಒಂದು. ಅದ ಕಾರ್ಯಕ್ರಮಕ್ಕೆ ನಾವೀಗ ಹೊಂಟೀವಿ. ಕೊನೆವರೆಗೂ ವಿಡಿಯೋ ನೋಡ್ರಿ. ಇದು ಒಂದು ನನ್ನ ಮೆಮೊರಿ ಇರಲಿ ಅಂತೇಳಿ ನಾನು ಒಂದು ಸ್ವಲ್ಪ ಕೆಲವೊಂದು ತುಂಡುಗಳನ್ನ ಅಷ್ಟೇ ನಾನು ವಿಡಿಯೋ ಮಾಡೀನಿ. ಜಾಸ್ತಿ ಏನು ಮಾಡಕ್ಕೆ ಹೋಗಿಲ್ಲ. ಒಂದು ಎರಡು ಮೂರು ತಾಸಿನ ಫಂಕ್ಷನ್ ಅದು. ನಾ ಮಾಡಿರೋದು ಅದ್ರೊಳಗೆ ಒಂದು ಹತ್ತು ನಿಮಿಷ ಅಷ್ಟೇ ಆಯ್ಕೆ ಮಾಡ್ಕೊಂಡು ಹಾಕೀನಿ. ಮುಧೋಳಕ್ಕೆ ರೀಚ್ ಆದ್ವಿ ನಾವು ಆಲ್ಮೋಸ್ಟ್. ಕೊನೆವರೆಗೂ ವಿಡಿಯೋ ನೋಡ್ರಿ, ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಈ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ಕೊನೆಗೆ ಸಿಗ್ತದೆ ನಾನು ನಿಮ್ಗೆ.
ಮರುಳಾದೇವಿ ಮೋಹದೊಳಗ ಸಿಲುಕಿ ಬೇಕೈದ ನಮ್ಮ ಬಸವ ನೀ ಹೊಂಟೆಯಲ್ಲ, ಮತಿಗೆಟ್ಟು ನೀ ಹೊಂಟೆಯಲ್ಲ, ಎಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ, ಎಂದೇ ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ.
ಗೌರವಿಸುವ, ಹಿರಿಯರನ್ನ ಸನ್ಮಾನಿಸುವ, ಹಿರಿಯರನ್ನ ಪೂಜ್ಯ ಭಾವನೆಯಿಂದ ಕಾಣುವ ಇವತ್ತಿನ ದಿವಸ ಇಡೀ ಜಗತ್ತೇ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನ ಆಚರಿಸ್ತಾ ಇದೆ. ಅಂತ ಒಂದು ವೈಶಿಷ್ಟ್ಯಪೂರ್ಣವಾದಂತ ಕಾರ್ಯಕ್ರಮ ನಮ್ಮ ಮುಧೋಳ ತಾಲೂಕಾ ಹಿರಿಯ ನಾಗರಿಕರ ವೇದಿಕೆ ವೈಶಿಷ್ಟ್ಯಪೂರ್ಣವಾದಂತ ಅತ್ಯದ್ಭುತವಾದಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ಆ, ಈ ಪ್ರಾರಂಭಿಸ್ತಾ ಇದ್ದೇವೆ. ಮೊಟ್ಟ ಮೊದಲನೇದಾಗಿ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನ ನಾವು ಆರಂಭಿಸ್ತಾ ಇದ್ದೇವೆ. ಶ್ರೀ ಹನುಮಂತ ಸ್ವರ್ಗಾಮಿ ಪುಟ್ಟ ಕವಾಯಿಗಳ ಆ, ಕವಾಯಿಗಳು ಮುಧೋಳ ಇವರಿಂದ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೇವೆ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎಲ್ಲೊಡೆಯನ ಬೇಡುವೆ ಹಾರೆ.
ಇವತ್ತಿನ ವಿಶೇಷ ಅಂದ್ರೆ ಗೌರವ ಸನ್ಮಾನಿತರು ಶ್ರೀ ಪಾಂಡಪ್ಪಣ್ಣ ಎಲ್ ಮಾಸ್ರಟ್ಟಿ, ಅಧ್ಯಕ್ಷರು, ನಾಗರಿಕ ಹಿತರಕ್ಷಣಾ ಸಮಿತಿ ಅಭಿವೃದ್ಧಿ ವೇದಿಕೆ. ಇವರು ಇವತ್ತ ಎಂಬತ್ತೊಂಬತ್ತು ವರ್ಷ ವಯಸ್ಸಾದ್ರಿಂದ ಹಿರಿಯರಾಗಿ ಇವರನ್ನ ನಾವು ಸನ್ಮಾನಿಸ್ತಾ ಇದ್ದೇವೆ. ಅವರಿಗೂ ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ರಾಜಶೇಖರ್ ರುದ್ರಪ್ಪ ಅಂಗಡಿ ಅವರು ಆದರ್ಶ ಕೃಷಿ ತಜ್ಞರು, ಮಂಟೂರು ಮತ್ತು ಮುಧೋಳ ಗ್ರಾಮಗಳಲ್ಲಿ ಒಳ್ಳೆಯ ಕೃಷಿಯಲ್ಲಿ ನೈಪುಣ್ಯತೆಯನ್ನು ಹೊಂದಿದಂತ, ವಯಸ್ಸಿನಲ್ಲಿ ಸಣ್ಣವರಾದರೂ ಬಹಳಷ್ಟು ಈ ಕೃಷಿಯಲ್ಲಿ ಕೆಲಸ ಮಾಡುವಂತ ರಾಜಶೇಖರ್ ಅವರನ್ನು ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇನ್ನು ಎಸ್ ಎಸ್ ಎಲ್ ಸಿ ರಾಜ್ಯ ಪ್ರಶಸ್ತಿ ರಾಜ್ಯ ವಿಜೇತರು ಅಂಕಿತಾ ಬ ಕೊನ್ನೂರು ಇವರು ನಮ್ಮ ರಾಜ್ಯಕ್ಕಿನ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿ ಒಳ್ಳೆಯ ತಾಲೂಕಿಗೆ ಹಾಗೂ ಜಿಲ್ಲೆಗೆ ಹೆಸರು ತಂದಂತ ಆ ಮಗುವಿಗೆ ನಾವೆಲ್ಲರೂ ತುಂಬ ಹೃದಯದಿಂದ ಸ್ವಾಗತ ಬಯಸುತ್ತಾ, ಆಕೆ ಬೇರೆ ಕಡೆ ಕಲಿಯುತ್ತಿದ್ದರಿಂದ ಅವರ ತಂದೆ ತಾಯಿ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಈ ವೇದಿಕೆ ಪರವಾಗಿ ಅವರ ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಪಂಕಜ್ ಶ್ರೀ ಧೂಳ್ಶೆಟ್ಟಿ, ರಾಷ್ಟ್ರ ಮಟ್ಟದ ಖೋ ಖೋ ಕ್ರೀಡಾಪಟು, ಇಂಗ್ಲಿಗೆ ವಿದ್ಯಾರ್ಥಿ. ಇವ ರಾಜ್ಯ ಮಟ್ಟದ ನಮ್ಮ ಖೋ ಖೋ ಸ್ಪರ್ಧೆಯಲ್ಲಿ ಒಳ್ಳೆ ಹೆಸರು ಗಳಿಸಿದಂತ ವಿದ್ಯಾ ಕ್ರೀಡಾಪಟುವನ್ನು ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಆಮೇಲೆ ಕ್ಯಾಪ್ಟನ್ ಕೆ ಬಿ ಶಿರೋಳಿ ಸಿದ್ದೋಳಿ, ಮಾಜಿ ಸೈನಿಕರು ಹಾಗೂ ಇಂಜಿನಿಯರ್ ಅವರು, ಇವರನ್ನ ಕೂಡ ನಾನು ನಮ್ಮ
ಅವ್ರ ನಂತರ ಶ್ರೀ ರಾಜಶೇಖರ್.
ಔಪಚಾರಿಕವಾಗಿ ಕೆಲವು ಮಾತುಗಳನ್ನ ಈ ವೇದಿಕೆ ಮೂಲಕ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಬಹಳಷ್ಟು ಜನ ಇಂಜಿನಿಯರ್ಗಳನ್ನು ಒಂದೇ ಸ್ಥಳದಲ್ಲಿ ನೀವು ನೋಡಬೇಕು ಅಂದ್ರೆ ಬೆಂಗಳೂರು ಕಡೆ ಹೋಗ್ಬೇಕು. ಒಳ್ಳೊಳ್ಳೆ ಸಂಗೀತಗಾರರನ್ನು ಒಂದೇ ಕಡೆ ನೀವು ನೋಡಬೇಕು ಅಂದ್ರೆ ಗದುಗಿನ ಪುಣ್ಯಾಶ್ರಮದ ಕಡೆಗೆ ಹೋಗ್ಬೇಕು. ಬಹಳಷ್ಟು ಜನ ಸ್ವಾಮಿಗಳನ್ನು ಒಂದೇ ಕಡೆ ನೀವು ನೋಡ್ಬೇಕು ಅಂದ್ರೆ ಶಿವಯೋಗ ಮಂದಿರಕ್ಕೆ ಹೋಗ್ಬೇಕು. ಬಹಳಷ್ಟು ಜನ ಪ್ರಜ್ಞಾವಂತ ಹಿರಿಯ ನಾಗರಿಕರನ್ನು ಒಂದೇ ಕಡೆ ನೋಡ್ಬೇಕು ಅಂದ್ರೆ ನಾವು ಮುಧೋಳ ಕಡೆಗೆನೆ ಬರ್ಬೇಕು.
ಯಾಕಂದ್ರೆ ನನಗೆ ಯಾಕೆ ಇಷ್ಟೊಂದು ಖುಷಿ ಆಗ್ತದೆ ಅಂದ್ರೆ, ಎರಡು ಸಾವಿರದ ಹದಿಮೂರರಿಂದ ನಮ್ಮ ಹಿರಿಯ ನಾಗರಿಕರೆಲ್ಲರೂ ಸೇರಿ ಇಲ್ಲಿ ಒಂದು ಪ್ರಜ್ಞಾವಂತ ವೇದಿಕೆಯನ್ನು ನಿರ್ಮಾಣ ಮಾಡಿ ಪ್ರವಚನ ಕಾರ್ಯಕ್ರಮಗಳನ್ನ, ನಾಡಿನ ಭವಿಷ್ಯದ ವಿದ್ವಾಂಸರನ್ನ ವೇದಿಕೆಗೆ ಕರೆಸಿ ಅವರಿಂದ ತರಹೇವಾರಿ ಉಪನ್ಯಾಸ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡುವಂತದ್ದನ್ನು ನೋಡಿದ್ರೆ ನಿಜಕ್ಕೂ ಬಹಳ ಖುಷಿ ಕೊಡುವಂತ ಒಂದು ಸಂಗತಿ ಅಂತ ನಾನು ಭಾವಿಸ್ಕೊಳ್ತೇನೆ.
ಅಂಗಡಿ ಆದರ್ಶ ಕೃಷಿ ತಜ್ಞರು, ಆದರ್ಶ ಕೃಷಿ ತಜ್ಞರು ರಾಜಶೇಖರ್ ಅಂಗಡಿಯವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅಂಕಿತಾ ಬ ಕೊಣ್ಣೂರ್ ಎಸ್ ಎಸ್ ಎಲ್ ಸಿಯಲ್ಲಿ ರಾಜ್ಯ ಪ್ರಶಸ್ತಿ ರ್ಯಾಂಕ್ ವಿಜೇತರು. ಆ, ಅಂಕಿತಾ ಓದಲಿಕ್ಕೆ ನೋಡಿ ಆರ್ನೂರ ಇಪ್ಪತ್ತ ರಾಜ್ಯಕ್ಕೆ ಒಬ್ಬಳೇ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು, ಯಾರೂ ಇಲ್ಲ. ಇದೇ ವಜ್ರಮಟ್ಟಿ ಅವರು, ವಜ್ರಮಟ್ಟಿ ಅವರು ಆರ್ನೂರ ಇಪ್ಪತ್ತೈದು. ಆಮೇಲೆ ಶ್ರೀ ಕುಮಾರ್ ಪಂಕಜ್ ಧೂಳ್ಶೆಟ್ಟಿ ಅವರು, ಪಂಕಜ್ ಧೂಳ್ಶೆಟ್ಟಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಕ್ಯಾಪ್ಟನ್ ಕೆ ಬಿ ಸಿತೋಳಿ, ಮಾಜಿ ಸೈನಿಕರು, ಭಾರತೀಯ ಸೇನೆ, ಆ, ಇವ್ರನ್ನು ಕೂಡ ವೇದಿಕೆಗೆ ಆಗಮಿಸಬೇಕಂತಕೊಂಡು ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ನಮ್ಮ ಸಂಸ್ಥೆ ಹಿರಿಯರಿಗೆ, ಕೃಷಿ ತಜ್ಞರಿಗೆ, S S L C rank ವಿಜೇತರಿಗೆ, ಮಾಜಿ ಸೈನಿಕರಿಗೆ ಐದು ಹಂತದಲ್ಲಿ ನಾವು ಈ ವರ್ಷ ಗುರುತಿಸಿದ್ದೀವಿ. ಐದು ಹಂತದಲ್ಲಿ ಅವ್ರನ್ನ ಗೌರವಿಸಬೇಕು. ಜಲಗೇರಿ ಅವರು ಫಾರಿನ್ ಟೂರ್ ಹೋಗಿ ಬಂದ್ರು ಅವರು ಮೊನ್ನೆ ಜರ್ಮನ ಇದಕ್ಕೆ, ಅವ್ರನ್ನೂ ಕೂಡ ನಾವು ಗೌರವಿಸ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಹಿರಿ ಹಿರಿ ಆ, ನಮ್ಮ ಪೂಜ್ಯ ಶ್ರೀಗಳು ಹಾಗೂ ಹಿರಿಯರು ಎಲ್ಲರೂ ಕೂಡಿ ಅವ್ರನ್ನ ಸನ್ಮಾನಿಸ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಕೃಷಿ ತಜ್ಞರು, ಬಹಳಷ್ಟು ವೈಶಿಷ್ಟ್ಯಪೂರ್ಣವಾದಂತಹ ಸಾವಯವ ಕೃಷಿ ತಜ್ಞರು ಅವರು ಕೂಡ ಇವತ್ತಿನ ದಿವಸ ನಮ್ಮ. ಹಾಗೆ ಪಂಕಜ್ ಧೂಳ್ಶೆಟ್ಟಿ ಅವರು ರಾಷ್ಟ್ರಮಟ್ಟದ ಖೋಖೋ ಕ್ರೀಡಾಪಟು, ರಾಷ್ಟ್ರಮಟ್ಟ, ರಾಜ್ಯ ಅಲ್ಲ, ರಾಷ್ಟ್ರಮಟ್ಟದಲ್ಲಿಯೇ ಶ್ರೇಷ್ಠವಾದಂತಹ ಖೋಖೋ ಖೋಖೋ ಆಟದಲ್ಲಿ ಶ್ರೇಷ್ಠತೆಯನ್ನು ಪಡೆದು ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ವಿದ್ಯಾರ್ಥಿನಿ ವಿದ್ಯಾರ್ಥಿ ಆ, ರಾಜ್ಯ ಆ ರಾಷ್ಟ್ರಮಟ್ಟದ ಖೋಖೋ ಪ್ರಶಸ್ತಿಯನ್ನು ಪಡೆದಂತಹ ಧೂಳ್ಶೆಟ್ಟಿ. ಕರ್ನಾಟಕದ ಕ್ಯಾಪ್ಟನ್ ಆಗಿ ಕಾರ್ಯನಿರ್ವಹಿಸಿ, ನಾವು ಕರ್ನಾಟಕದ ಕ್ಯಾಪ್ಟನ್ ಆಗಿದ್ದ ಖೋಖೋ ಇದರಲ್ಲಿ. ಆಮೇಲೆ ನಮ್ಮ ಕ್ಯಾಪ್ಟನ್ ಕೆ ಬಿ ಸಿದ್ದೋಳಿ ಅವರು ದೇಶ ಕಾಯುವ ದೇಶ ಕಾಯುವಂತ, ದೇಶ ರಕ್ಷಣೆಯನ್ನು ಮಾಡುವಂತ ಕ್ಯಾಪ್ಟನ್ ಸಿದ್ದೋಳಿ ಸರ್ ಅವರು ಕೂಡ ಮಾಜಿ ಸೈನಿಕರು, ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದಂತವರು. ಅವರು ಕೂಡ ಪಂಕಜ್ ಧೂಳ್ಶೆಟ್ಟಿ ಅಂತ ಸರ್.
ಎಲ್ಲರೂ ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆಯೊಂದಿಗೆ ಅವರೆಲ್ಲರನ್ನು ಹೂ ಹಾಕಿ ಅವರನ್ನ ಗೌರವಿಸಬೇಕು, ಸನ್ಮಾನಿಸಬೇಕು ಅಂತ ತಿಳ್ಕೊಂಡು ನಾನು ನೆನೆಸ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಅವ್ರನ್ನ ಪ್ರೀತಿಯ ಪೂರ್ವಕವಾದಂತಹ ನಮ್ಮ ವೇದಿಕೆಯ ಪರವಾಗಿ ಸನ್ಮಾನಿಸಬೇಕಂತ ತಿಳ್ಕೊಂಡು ಗೌರವ ಗೌರವವನ್ನು ಗೌರವ ಗೌರವವನ್ನು ಇದರ ಜೊತೆಗೆ ಉದ್ಪುಡಿ ವಕೀಲರು ಕೂಡ ವೇದಿಕೆಗೆ ಬಂದು ಒಂದಿಷ್ಟು ಹೂ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಖುಷಿಯೊಂದಿಗೆ ಅವರನ್ನ ನಾವು ಸನ್ಮಾನಿಸುವುದು ನಮ್ಮ ಸಂಸ್ಥೆಯ ಹೆಮ್ಮೆಯ ಸಂಗತಿ ಅಂತ ತಿಳ್ಕೊಂಡು ನಾವು ಭಾವಿಸ್ತಾ ಇದ್ದೀವಿ. ಗಳನ್ನ ಅರ್ಪಿಸ್ತಾ ಇದ್ದೇನೆ.
ರೂಪ ಬಸವಂಗೆ ತಾನು ಬಸವನಾದನಯ್ಯ ಯೋಗಿನಾಥ. ಸದಾ ಸ್ಮರಣೀಯರು, ಲೋಕಹಿತಚಿಂತಕರು. ಅಂಕಿತಾ ಕೊನ್ನೂರವರು, ಶ್ರೀ ಕುಮಾರಿ ಪಂಕಜ್, ಶ್ರೀ ತುಳಶೆಟ್ಟಿ ಅವರು, ಕ್ಯಾಪ್ಟನ್ ಕೆ ಬಿ ಸಿತೋಳಿ ಅವರು, ಮಾಜಿ ಸೈನಿಕರು, ಇವರು ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಒಗ್ಗಟ್ಟು ಬಂದು ನಮ್ಮ ಸನ್ಮಾನವನ್ನ ಸ್ವೀಕಾರ ಮಾಡಿದ್ದಕ್ಕಾಗಿ ಅವರಿಗೂ ಕೂಡ ನಾವು ವೇದಿಕೆ ಪರವಾಗಿ ತುಂಬಾ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಕೊನೆವರೆಗೂ ವಿಡಿಯೋ ನೋಡಿದ್ರೆ ಅನ್ಕೊಂಡಿನಿ. ಕಾರ್ಯಕ್ರಮ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಚಂದಂಗ ನಡೆಸಿಕೊಟ್ರು. ಊಟದ ವ್ಯವಸ್ಥೆನೂ ಚಲೋ ಇತ್ತು, ಕಾರ್ಯಕ್ರಮನೂ ಚಲೋ ನಡೆಸಿಕೊಟ್ರು. ಆ ನಮಗೂನು ಭಾಳ ಖುಷಿ ಆಯ್ತು ನನ್ನ ಮಗನ ಕರೆಸ್ಕೊಂಡು ಸನ್ಮಾನ ಮಾಡಿದ್ದಕ್ಕೆ. ಈ ತರ ಗುರುತಿಸಿ ಸನ್ಮಾನ ಮಾಡೋದ್ರಿಂದ ಇನ್ನ ಪ್ರೋತ್ಸಾಹ ಸಿಗ್ತೈತಿ ಮಕ್ಕಳಿಗೆಲ್ಲ. ಆ ನೀವು ಕೊನೆವರೆಗೂ ವಿಡಿಯೋ ನೋಡ್ರಿ ಅನ್ಕೊಂಡ, ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ. ನೆಕ್ಸ್ಟ್ ಇನ್ನೊಂದು ವಿಶೇಷವಾದ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.